ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಯಾವ ರೀತಿಯ ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ? ಮೊದಲನೇದಾಗಿ ಬಾಬಾರವರು ನಿಮಗೆ ಇಲ್ಲಿ ಗುಡ್ ನ್ಯೂಸ್ ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮ ಜೀವನದಲ್ಲಿ ಅದು ನಾಳೆ ಆಗಿರ್ಬೋದು, ಇಲ್ಲ ಮುಂದಿನ ದಿನಗಳಲ್ಲಾಗಿರ್ಬೋದು, ನಿಮಗೆ ಅತ್ ಅತ್ಯಂತ ವೇಗವಾಗಿ ಒಂದು ಶುಭ ಸುದ್ದಿ ನಿಮ್ಮ ನರಸಿ ಬರ್ತಾ ಇದೆ. ಇದರಿಂದ ನೀವು ತುಂಬ ಖುಷಿಯಾಗ್ತೀರಾ. ಅಂದರೆ ನೀವು ಮಾಡಿದ ಒಂದು ಸೇವೆಗಾಗಿರ್ಬೋದು, ಪೂಜೆಗಾಗಿರ್ಬೋದು, ಪ್ರತಿಫಲದ ರೂಪದಲ್ಲಿ ನಿಮ್ಮ ಕರ್ಮಕ್ಕನುಸಾರವಾಗಿ ನಿಮ್ಮ ಬಳಿ ಒಂದು ಶುಭ ಸಮಾಚಾರ ಅತ್ಯಂತ ವೇಗದಲ್ಲಿ ಬರ್ತಾ ಇದೆ ನಿಮ್ಮ ಬಳಿ. ಅದು ನಿಮ್ಮ ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಇಲ್ಲವೇ ನೀವು ಯಾವುದಾದ್ರೂ ಒಂದು ಇಚ್ಛೆಯನ್ನು ಇಟ್ಕೊಂಡು ಪ್ರಾರ್ಥನೆಯನ್ನು ಮಾಡಿ ಬಾಬಾರವರಲ್ಲಿ ಒಂದು ದೃಢವಾದ ಸಂಕಲ್ಪದೊಂದಿಗೆ ಶರಣಾಗಿದ್ದೀರಾ ಅಂದರೆ ಖಂಡಿತವಾಗಿಯೂ ಆ ಇಚ್ಛೆ ಈಡೇರ್ತಾ ಇದೆ. ಅದು ನಾಳೆಯೇ ಆಗಿರ್ಬೋದು, ನಾಡಿದ್ದೇ ಆಗಿರ್ಬೋದು, ಒಟ್ಟಾರೆಯಾಗಿ ಮುಂದಿನ ದಿನಗಳಲ್ಲಿ ಒಂದು ಐದಾರು ದಿನದಲ್ಲಿ ನಿಮಗೆ ಆ ಶುಭ ಸುದ್ದಿ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಓಂ ಸಾಯಿರಾಮ್. ಸ್ನೇಹಿತರೆ, ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ, ಹಾಗೆ ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸವಿಟ್ಟು ನಿಮ್ಮ ಮನಸ್ಸಿನ ಒಂದು ಪರಿವರ್ತನೆಗಾಗಿರ್ಬೋದು, ಇಲ್ಲ ಮುಂದಿನ ದಿನಗಳಲ್ಲಿ ಯಾವ ರೀತಿ ಪರಿವರ್ತನೆ ತಗೊಳ್ಬೇಕು ಅನ್ನೋ ವಿಚಾರದಲ್ಲಾಗಿರ್ಬೋದು, ಯಾವ ರೀತಿ ಬ್ಲೆಸ್ಸಿಂಗ್ ನೀವು ಬೇಕು ಅಂತೇಳಿ ಬಯಸ್ತಾ ಇದ್ದೀರೋ ಅದರ ಅನುಸಾರವಾಗಿ ನೀವು ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸವಿಟ್ಟು ಶರಣಾಗತಿಯಿಂದ ಈ ರೀಡಿಂಗನ್ನು ನೋಡಿದರೆ ಇದರಲ್ಲಿರುವ ಬ್ಲೆಸ್ಸಿಂಗ್ ನಿಮ್ಮ ಜೀವನದಲ್ಲಿ ನಿಜವಾಗ್ತವೆ. ಹಾಗೆ ಕೆಲವು ಪರಿವರ್ತನೆಗಳನ್ನು ಕೂಡ ಈ ಸಮಯಕ್ಕೆ ಅನುಸಾರವಾಗಿ ನೀವು ತಗೊಳ್ತಾ ಹೋದರೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯ ಬದಲಾವಣೆನ ಕಾಣ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಹಾಗೆ ಈ ಸಮಯದಲ್ಲಿ ಕೆಲವರ ಮುಖವಾಡ ನಿಮ್ಮ ಎದುರಿಗೆ ಕಳಚಿ ಬಿದ್ದಿದೆ, ಅಂದರೆ ಕೆಲವರ ಸತ್ಯ ನಿಮಗೆ ತಿಳಿದಿದೆ. ಇದರಿಂದ ನಿಮ್ಮ ಮನಸ್ಸಿಗೆ ಈಗ ತುಂಬ ನೋವಾಗಿದೆ. ಆದರೆ ಆ ನೋವು ನಿಮಗೆ ಒಂದು ಪಾಠವನ್ನು ಕಲಿಸಿದೆ. ಈಗಲಾದರೂ ನೀವು ಎಚ್ಚೆತ್ಕೊಳ್ಳಿಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಹಾಗಾಗಿ ಈ ಪರಿವರ್ತನೆ ಸಿಕ್ಕಿದ್ದಕ್ಕಾಗಿ, ಈ ಸತ್ಯ ನಿಮಗೆ ತಿಳಿದಿದ್ದಕ್ಕಾಗಿ ನೀವು ಮುಂದೆ ಸಾಗಲಿಕ್ಕೆ ಮತ್ತೊಂದು ಅವಕಾಶ ನಿಮಗೆ ಸಿಕ್ಕಿದೆ. ಹಾಗಾಗಿ ನೀವು ಸಂತೋಷ ಪಡಬೇಕು. ಹೀಗಾಯ್ತಲ್ಲ ಅಂತೇಳಿ ದುಃಖ ಪಡೋದಕ್ಕಿಂತ ಸಂತೋಷ ಪಡಿ. ಈ ಸಮಯದಲ್ಲಾದರೂ ನನಗೆ ವಿಚಾರ ಗೊತ್ತಾಯಿತು, ನಾನು ತಿರುವು ತಗೊಳ್ಳೋಕ್ಕೆ ಸಾಧ್ಯ ಆಯಿತು. ಅದು ಯಾವುದೋ ಒಂದು ವಿಚಾರದಲ್ಲಿ ಯಾರೋ ನಿಮಗೆ ಮೋಸ ಮಾಡಿದ ವಿಚಾರದಲ್ಲೇ ಅಂತ ಹೇಳಿ ಇಲ್ಲಿ ಬರ್ತಾ ಇದೆ. ಆ ಸತ್ಯ ನಿಮಗೆ ತಿಳಿದಿದೆ. ಈ ಸಮಯದಲ್ಲಿ ಅದರಿಂದ ಎಚ್ಚೆತ್ತುಕೊಳ್ಳುವ ಸರದಿ ನಿಮ್ಮದಾಗಿದೆ. ಅಂದರೆ ಖಂಡಿತವಾಗಿಯೂ ಗುರು ಕೃಪೆ ನಿಮಗೆ ಇಲ್ಲಿ ಸಹಾಯ ಮಾಡ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನಿಮಗೆ ಆ ವಿಚಾರ ತಿಳಿದಿದೆ. ಇದರಿಂದ ನೀವು ಮುಂದೆ ಒಂದು ಒಳ್ಳೆಯ ರೀತಿಯಲ್ಲಿ ಸಾಗಲಿಕ್ಕೆ ಅದು ಅವಕಾಶ ಮಾಡಿಕೊಡುತ್ತೆ. ಹಾಗೆ ಈಗ ನಿಮಗೆ ಪಾಠ ಕಲಿಯುವ ಸರದಿಯನ್ನು ತಂದುಕೊಟ್ಟಿದೆ. ಅಂದರೆ ಖಂಡಿತವಾಗಿಯೂ ನೀವು ಈಗ ಒಂದು ಒಳ್ಳೆಯ ತೀರ್ಮಾನದೊಂದಿಗೆ ಮುಂದೆ ಸಾಗಲಿಕ್ಕೆ ಸಾಧ್ಯವಾಗುತ್ತೆ. ದುಃಖ ಆಗಿದೆ ನಿಮಗೆ, ಇಲ್ಲ ಅಂತಲ್ಲ, ಆದರೆ ಆ ದುಃಖವನ್ನು ನೀವು ಭರಿಸಲೇಬೇಕು. ಯಾಕಂದರೆ ಈ ಸಮಯದಲ್ಲಿ ನಿಮ್ಮ ಪರಿವರ್ತನೆ ಶುರುವಾಗಿದೆ. ಹಾಗಾಗಿ ನೀವು ಅದನ್ನು ಸಹಿಸಿಕೊಂಡು ಮುಂದೆ ಸಾಗುವ ಹೊಸ ಜೀವನದ ಕಡೆ ಸಾಗಲೇಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾದೆ. ಹಾಗಾಗಿ ಭಯ ಪಡೋದು ಬೇಡ. ಖಂಡಿತವಾಗಿಯೂ ಹಿಂದೆ ನಡೆದದ್ದನ್ನು, ಈಗ ಯಾರು ನಿಮಗೆ ಮೋಸ ಮಾಡಿದರೋ, ಯಾವ ಸತ್ಯ ತಿಳಿದಿದೆಯೋ ಅದರ ಆಧಾರದ ಮೇಲೆ ಕೆಲವು ನಿರ್ಧಾರಗಳನ್ನು ತಗೊಂಡು ಜೀವನದಲ್ಲಿ ಒಂದು ಆತ್ಮವಿಶ್ವಾಸದಿಂದ ಮುಂದೆ ಸಾಗಿ ಎಲ್ಲವೂ ಪರಿವರ್ತನೆಯಾಗತ್ತೆ. ಅಂದರೆ ಈ ಜಗತ್ತು ನಿಂತ ನೀರಲ್ಲ, ಎಲ್ಲವೂ ಕೂಡ ನಿಮ್ಮ ಕರ್ಮಗಳಿಗೆ ಅನುಸಾರವಾಗಿ ಬದಲಾವಣೆ ನಿಮಗೆ ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಹಾಗೆ ನೀವು ಎಷ್ಟು ಒಳ್ಳೆಯದನ್ನು ಬಯಸಿ ಒಳ್ಳೆಯದ್ರ ಕಡೆ ಮುಖ ಮಾಡಿ ಸಾಕ್ತಿರೋ ಅಷ್ಟೇ ನಿಮಗೆ ಕೆಲವು ಸತ್ಯಗಳ ಅರಿವಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾದೆ. ಅಂದರೆ ನಿಮ್ಮ ಕರ್ಮಗಳು ಶುದ್ಧವಾಗ್ತಾ ಇದ್ದ ಹಾಗೆ ನಿಮ್ಮ ಸುತ್ತ ಇರುವ ಒಂದು ನಕಾರಾತ್ಮಕತೆ ಇರುವ ಜನರನ್ನಾಗಿರ್ಬೋದು, ವಿಚಾರಗಳನ್ನಾಗಿರ್ಬೋದು, ಆ ಕರ್ಮಗಳು ರಿಮೂವ್ ಮಾಡೋ ಕೆಲಸವನ್ನು ಮಾಡ್ತವೆ. ಹಾಗಾಗಿ ಕೆಲವು ಸತ್ಯಗಳು ನಿಮಗೆ ಈ ಸಮಯದಲ್ಲಿ ತಿಳಿತಾ ಇದ್ದಾವೆ, ಕೆಲವು ತಪ್ಪುಗಳ ಅರಿವಾಗ್ತಾ ಇದೆ. ಹಾಗೆ ಅದನ್ನು ಸುಧಾರಣೆ ಮಾಡಿಕೊಂಡು ನೀವು ಜೀವನದಲ್ಲಿ ಒಂದು ವಿಶ್ವಾಸದಿಂದ ಮುಂದೆ ಸಾಗಲೇಬೇಕು ಅನ್ನೋ ನಿರ್ಧಾರವನ್ನು ನೀವು ತೆಗೆದುಕೊಳ್ಳಿಕ್ಕೂ ಕೂಡ ಸಾಧ್ಯ ಆಗುತ್ತೆ. ಇದರಿಂದ ನಿಮ್ಮ ಜೀವನ ಅತಿ ದೊಡ್ಡ ಪರಿವರ್ತನೆಯನ್ನು ಕಾಣುತ್ತೆ ಅನ್ನೋ ರೀತಿಲಿ ಇಲ್ಲಿ ಕರ್ಮ ನಿಮಗೆ ಒಂದು ಪಾಠವನ್ನು ಕಲಿಸಿದೆ ಅನ್ನೋ ರೀತಿಲಿ ವಿಚಾರ ರೆಸಲ್ಟ್ ಆಗ್ತಾ ಇದೆ. ಹಾಗೆ ಬಾಬಾ ಇಲ್ಲಿ ನಿಮಗೆ ಒಂದು ಒಳ್ಳೆಯ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಏನಪ್ಪ ಅಂದರೆ, ನಿಮ್ಮ ತಂದೆ ತಾಯಿಯನ್ನು ಪ್ರೀತಿಸಬೇಕು, ಅವರಿಗೆ ನಿಮ್ಮ ಸಮಯವನ್ನು ನೀವು ನೀಡಲೇಬೇಕು. ಅವರು ನಿಮಗೆ ಅವರ ಅತ್ಯಮೂಲ್ಯವಾದ ಸಮಯವನ್ನು ಕೊಟ್ಟು ನಿಮ್ಮ ಭವಿಷ್ಯವನ್ನು, ಅಂದರೆ ನಿಮಗೊಂದು ಒಳ್ಳೆಯ ಭವಿಷ್ಯವನ್ನು ರೂಪಿಸಿಕೊಡುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೇ ಮಾಡಿರ್ತಾರೆ. ಪ್ರತಿಯೊಬ್ಬ ತಂದೆ ತಾಯಿಯು ಈ ಕೆಲಸವನ್ನು ಮಾಡಿರ್ತಾರೆ. ಕೆಲವರು ಸೋತಿರ್ತಾರೆ, ಕೆಲವರು ಗೆದ್ದಿರ್ತಾರೆ, ಇಲ್ಲ ಅಂತಲ್ಲ. ಆದರೆ ಆಸ್ತಿ ಸಂಪತ್ತು ಏನೂ ಕೊಡದಿದ್ರೂ ಪರವಾಗಿಲ್ಲ, ಆದರೆ ಅವರ ಬ್ಲೆಸ್ಸಿಂಗ್ ಇದೆಯಲ್ಲ, ಅದು ನಿಮ್ಮನ್ನು ಯಾವಾಗಲೂ ಕೂಡ ಸುರಕ್ಷಿತವಾಗಿಡುತ್ತೆ. ಹಾಗೆ ಜೀವನದಲ್ಲಿ ನೀವು ಒಂದು ಅದೃಷ್ಟವನ್ನಾಗಿರ್ಬೋದು, ಒಳ್ಳೆಯ ಕೆಲಸವನ್ನಾಗಿರ್ಬೋದು, ಒಳ್ಳೆಯ ಜೀವನವನ್ನಾಗಿರ್ಬೋದು, ಉನ್ನತಿಯನ್ನಾಗಿರ್ಬೋದು, ಏಳಿಗೆಯನ್ನಾಗಿರ್ಬೋದು ನೀವು ಪಡ್ಕೊಳ್ಳೋಕ್ಕೆ ಅದು ಸಹಾಯ ಮಾಡುತ್ತೆ. ಹಾಗಾಗಿ ತಂದೆ ತಾಯಿಯ ಬ್ಲೆಸ್ಸಿಂಗ್ ಈ ಸಮಯದಲ್ಲಿ ನಿಮಗೆ ಅನಿವಾರ್ಯ ಅಲ್ಲ, ಅವಶ್ಯಕತೆ ಇದೆ. ಹಾಗಾಗಿ ಅವರ ದುಃಖಕ್ಕೆ ಯಾವುದೇ ಕಾರಣಕ್ಕೂ ನೀವು ಕಾರಣರಾಗಬೇಡಿ. ಅಂದರೆ ಅವರು ನಿಮ್ಮಿಂದ ನೊಂದು ಅದನ್ನು ಹೇಳಿಕೊಳ್ಳದ ರೀತಿಯಲ್ಲಿ ಅವರು ಒಳಗೊಳಗೆ ಆ ನೋವನ್ನು, ಆ ವೇದನೆಯನ್ನು ಅನುಭವಿಸುವಂಥ ಸ್ಥಿತಿ ಆ ತಂದೆ ತಾಯಿಗೆ ತರಬೇಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಯಾಕಂದರೆ ಯಾಕಂದರೆ ನೊಂದವರು ಶಪಿಸೋದು ಬೇಡ, ಉಂಡವರು ಹರಿಸೋದು ಬೇಡ ಅನ್ನೋ ಗಾದೆ ನೆನಪಾಗತ್ತಲ್ವ, ಅದೇ ರೀತಿ. ಅಂದರೆ ಅವರ ನೋವಿಗೆ ನೀವು ಕಾರಣರಾಗ್ಬಿಟ್ರಿ ಅಂದರೆ ಹಾಗೆ ಶಪಿಸೋದಿಲ್ಲ, ಆದರೆ ಅವರ ವೇದನೆ ಇದೆಯಲ್ಲ ಅದು ಒಂದು ಶಾಪವಾಗಿ ಪರಿಣಾಮ ಬೀರಿಯೇ ಬೀರುತ್ತೆ. ಮೌನದಲ್ಲೂ ಶಕ್ತಿ ಇದೆ. ಆ ಮೌನದ ಶಬ್ದಗಳಿಗೂ ಕೂಡ ಅದರದ್ದೇ ಆದ ತರಂಗಗಳನ್ನು ಬಿಡುಗಡೆ ಮಾಡುವ ಶಕ್ತಿ ಇದೆ. ಅದು ಕೆಲವೊಂದು ಸಾರಿ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿಗೆ, ಕಷ್ಟಗಳಿಗೆ ಗುರಿ ಮಾಡಿಬಿಡುತ್ತೆ ನಿಮ್ಮನ್ನು. ಹಾಗಾಗಿ ನಿಮ್ಮ ತಂದೆ ತಾಯಿಯ ಆರೋಗ್ಯದ ಕಡೆ ಕಡೆ ಗಮನ ಇಡಿ, ಹಾಗೆ ಅವರ ಬಗ್ಗೆ ಕಾಳಜಿ ಮಾಡಿ. ಅವರು ನಿಮ್ಮನ್ನು ಯಾವ ರೀತಿ ಕಾಳಜಿ ಮಾಡಿದ್ರಲ್ಲ ಆ ರೀತಿ ಕಾಳಜಿ ನಿಮ್ಮಿಂದ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಿಮ್ಮ ಕೈಲಾದಷ್ಟು ಅವರ ಕಾಳಜಿಯನ್ನು ನೀವು ಮಾಡಲೇಬೇಕು. ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಂದ ನೀವು ಹೊರಗೆ ಬರಬೇಕು ಅಂದರೆ ನಿಮ್ಮ ತಂದೆ ತಾಯಿಯ ಬಗ್ಗೆ ವಿಶೇಷವಾದ ಗಮನವನ್ನು ನೀವು ಹರಿಸಬೇಕು. ಅವರಿಗೆ ನಿಮ್ಮ ಸಮಯವನ್ನು ನೀವು ಕೊಡಲೇಬೇಕು. ಸ್ವಲ್ಪ ಸಮಯವನ್ನಾದರೂ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಅವರಿಗೋಸ್ಕರ ಎರಡು ಗಂಟೆ ಸಮಯವನ್ನಾದರೂ ನೀವು ಅವರ ಜೊತೆ ಕಳೆಯಬೇಕು ಅನ್ನೋ ರೀತಿಲಿ ಮಾತಾಡ್ಸೋದಾಗಲಿ, ಅವ್ರ ಜೊತೆ ಏನಾದರೂ ಒಂದು ವ್ಯವಹಾರದ ಮಾತುಕತೆಯನ್ನು ಮಾಡೋದಾಗಿರ್ಬೋದು, ಈ ರೀತಿಯ ಸಜೆಷನ್ಗಳನ್ನು ತಗೊಳ್ಳಿ ಅವರ ಹತ್ರ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಬಾಬಾ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ ಅಂದರೆ ಅದು ಈ ಸಮಯದಲ್ಲಿ ನಿಮಗೆ ಅವಶ್ಯಕ. ಮುಂದೆ ಏನಾಗುತ್ತೆ ಅಂತೇಳಿ ನಮಗೆ ಗೊತ್ತಿಲ್ಲ, ಆದರೆ ಬಾಬಾರವರಿಗೆ ಗೊತ್ತಿದೆ. ಹಾಗಾಗಿ ಈ ಸಜೆಷನ್ ನಿಮಗೆ ಇಲ್ಲಿ ಸಿಗ್ತಾ ಇದೆ, ಅವರಿಂದ ಈ ಉಪದೇಶ ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇದೆ ಅಂದರೆ ಖಂಡಿತವಾಗಿ ಇಲ್ಲಿ ನೀವು ಸರಿ ಮಾಡಿಕೊಂಡ್ರೆ ಮುಂದಿನ ದಿನಗಳಲ್ಲಿ ನೀವು ಏನೋ ಒಂದು ಸಮಸ್ಯೆಯನ್ನು ಎದುರಿಸುವುದರಿಂದ ಹೊರಗೆ ಬರ್ತೀರಾ, ಅಲ್ಲಿ ನಿಮಗೆ ರಕ್ಷಣೆ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಹಾಗಾಗಿ ಈ ಸಮಯದಿಂದಲೇ ನಿಮ್ಮ ತಂದೆ ತಾಯಿಯ ಜೊತೆ ಒಂದು ಅವಿನಾಭಾವ ಸಂಪರ್ಕದಲ್ಲಿ ನೀವು ಇರಲೇಬೇಕು. ಅದನ್ನು ನಿರಂತರವಾಗಿ ನೀವು ಮುಂದುವರ್ಸ್ಕೊಂಡು ಹೋಗಲೇಬೇಕು. ಅದು ನಿಮ್ಮ ಮಕ್ಕಳಿಗೂ ಕೂಡ ಪ್ರೇರಣೆ ಆಗಬೇಕು. ಮುಂದೆ ಆ ಕರ್ಮವೇ ಮರುಕಳಿಸುತ್ತೆ. ಹಾಗಾಗಿ ಅದರ ನೆನಪಿನೊಂದಿಗೆ, ಗಮನದೊಂದಿಗೆ ನಿಮ್ಮ ಜೀವನದಲ್ಲಿ ಒಂದು ದಿಟ್ಟವಾದ ಹೆಜ್ಜೆ ಇಡಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ.
ಯಾವುದಾದ್ರೂ ವಿಚಾರದಲ್ಲಿ ನೀವು ಅವರಿಂದ ಕೆಲವು ಮಾರ್ಗದರ್ಶನಗಳನ್ನು ಈ ಸಮಯದಲ್ಲಿ ತಗೊಳ್ಳೇಬೇಕು. ಇದರಿಂದ ಅವರ ಮನಸ್ಸಿಗೆ ಸಂತೋಷ ಆಗತ್ತೆ, ಆ ಸಂತೋಷ ನಿಮ್ಮ ಗ್ರೋತಿಗೆ ಕಾರಣವಾಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಿದ್ದಾರೆ. ಹಾಗೆ ನಿಮ್ಮ ಜೀವನದಲ್ಲಿರುವ ಕೆಲವು ಅಡೆತಡೆಗಳನ್ನು ಕೂಡ ಅದು ನಿವಾರಣೆ ಮಾಡುತ್ತೆ. ಆ ತಂದೆ ತಾಯಿಯ ಬ್ಲೆಸ್ಸಿಂಗ್ ಇದೆಯಲ್ಲ, ಅವರು ಆಶೀರ್ವಾದ ಮಾಡಬೇಕು ಅಂತಲೇ ಇಲ್ಲ, ಅವರ ಸಂತೋಷಕ್ಕೆ ನೀವು ಯಾವಾಗೆಲ್ಲ ಕಾರಣರಾಗ್ತೀರೋ ಅದು ಆಶೀರ್ವಾದದ ರೂಪದಲ್ಲಿ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಂತೋಷಗಳನ್ನು ತುಂಬಿಸೋದ್ರ ಜೊತೆಗೆ ನಿಮ್ಮ ಜೀವನದಲ್ಲಿರುವ ಅಡೆತಡೆಗಳನ್ನು ನಿವಾರಣೆ ಮಾಡುತ್ತೆ. ಜೊತೆಗೆ ನಿಮಗೆ ದೈಹಿಕವಾಗಿ ಹಾಗೆ ಮಾನಸಿಕವಾಗಿ ಬಲ ತಂದುಕೊಡುತ್ತೆ. ಯಾಕಂದರೆ ಅವರ ಅಂಶ ನೀವಾಗಿದ್ದೀರಾ. ಈ ಸಮಯದಲ್ಲಿ ಕರ್ಮಗಳಿಗೆ ಅನುಸಾರವಾಗಿ ನಿಮ್ಮ ಜೀವನದಲ್ಲಿ ಕೆಲವು ಕಷ್ಟಗಳಿದ್ದಾವೆ, ದುಃಖಗಳಿದ್ದಾವೆ, ಕೆಲವು ಸಮಸ್ಯೆಗಳನ್ನು, ಅನಾರೋಗ್ಯದ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದೀರಲ್ವ, ಮಾನಸಿಕ ಒತ್ತಡಗಳನ್ನು ಅನುಭವಿಸ್ತಾ ಇದ್ದೀರಾ ಅಂದರೆ ಇವೆಲ್ಲವೂ ಕರ್ಮದ ಎಫೆಕ್ಟೇ. ಆದರೆ ಈ ಕರ್ಮ ಯಾವತ್ತಿಗೂ ಕೂಡ ಪನಿಷ್ಮೆಂಟ್ ಅಲ್ಲ, ಅದು ಶಿಕ್ಷೆ ಅಲ್ಲ, ಅದು ಒಂದು ಶಿಕ್ಷಣ, ಅದು ಒಂದು ಪಾಠ. ಆ ರೀತಿಯಾಗಿ ನೀವು ಅದನ್ನು ಸ್ವೀಕರಿಸಬೇಕೇ ಹೊರತು ಅದನ್ನು ಶಾಪ ಅಂತೇಳಿ ನೀವು ಅಂದ್ಕೊಳ್ಬಾರ್ದು, ಅದನ್ನು ಯಾವತ್ತಿಗೂ ಕೂಡ ತೆಗೊಳ್ಬಾರ್ದು. ನೀವೇನು ಕೊಟ್ಟಿದ್ರೋ ಅದು ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇದೆ. ಆ ವಾಸ್ತವ ಅರಿವನ್ನು ನೀವು ಅರ್ಥ ಮಾಡ್ಕೊಂಡಾಗ ಜೀವನದಲ್ಲಿ ನೀವು ಬಹಳ ಶಾಂತಿಯ ಒಂದು ಅನುಭೂತಿಯನ್ನು ಹೊಂದುತ್ತೀರಾ. ಯಾಕಂದರೆ ಈ ಸಮಯದಲ್ಲಿ ನಿಮಗೆ ಅರಿವಾಗಿದೆ, ನಾನು ಕೆಟ್ಟದನ್ನು ಮಾಡಿದ್ನೇನೋ ಅದಕ್ಕೆ ನನಗೆ ಕೆಟ್ಟದ್ದು ಸಿಕ್ಕಿದೆ, ಈ ಕಷ್ಟ ಸಿಕ್ಕಿದೆ, ಈ ದುಃಖ ಸಿಕ್ಕಿದೆ, ಇಂಥ ಜೀವನ ಸಿಕ್ಕಿದೆ. ಹಾಗಾಗಿ ಈ ಸಮಯದಲ್ಲಿ ನನ್ನಿಂದ ಎಷ್ಟು ಒಳ್ಳೆಯ ಕರ್ಮಗಳನ್ನು ನಾನು ಮಾಡ್ತಾ ಹೋಗ್ತೀನೋ ಈ ಎಲ್ಲ ಕೆಟ್ಟದನ್ನು ನಾನು ಕಳ್ಕೊಳ್ಳೋಕ್ಕೆ ಸಾಧ್ಯ ಆಗತ್ತೆ. ಅದಕ್ಕೋಸ್ಕರನೇ ಆ ಗುರುವು ನನ್ನ ಜೀವನವನ್ನು ಪ್ರವೇಶ ಮಾಡಿದ್ದಾರೆ, ಅವರೇ ನನ್ನನ್ನು ಅವರ ಆಯ್ಕೆಯಾಗಿ ಮಾಡ್ಕೊಂಡಿದ್ದಾರೆ ಅಂದರೆ ಎಲ್ಲದೂ ಉತ್ತಮವಾಗ್ತಾ ಹೋಗುತ್ತೆ. ಆ ದೃಢವಾದ ನಂಬಿಕೆಯೊಂದಿಗೆ, ನೀವು ದೃಢವಾದ ವಿಶ್ವಾಸದೊಂದಿಗೆ ಈಗ ಸಿಕ್ಕಿರುವ ಪರಿಸ್ಥಿತಿಗಳನ್ನೇ ಆಗಿರ್ಬೋದು, ಕಷ್ಟಗಳನ್ನೇ ಆಗಿರ್ಬೋದು, ಸಮಸ್ಯೆಗಳನ್ನೇ ಆಗಿರ್ಬೋದು, ನೀವು ಅದನ್ನು ಎದುರಿಸಲೇಬೇಕು, ಅದರ ವಿರುದ್ಧ ಹೋರಾಟ ಮಾಡಲೇಬೇಕು. ಯಾವ ರೀತಿ ಹೋರಾಟ? ದ್ವೇಷದ ಹೋರಾಟ ಅಲ್ಲ, ನಿಮ್ಮನ್ನು ನೀವು ಹೀಯಾಳಿಸಿಕೊಳ್ಳುವ ಹೋರಾಟವಲ್ಲ, ಯಾರನ್ನೂ ಕೂಡ ಶಪಿಸುವ ಹೋರಾಟವಲ್ಲ, ದೂರುವ ಹೋರಾಟವಲ್ಲ, ಯಾವುದೇ ರೀತಿ ಕುಗ್ಗುವಿಕೆಯ ಹೋರಾಟ ಅಲ್ಲ, ಆತ್ಮವಿಶ್ವಾಸ ಕಳ್ಕೊಳ್ಳೋದಲ್ಲ. ಯಾವ ರೀತಿ ಹೋರಾಟ ಮಾಡಬೇಕು? ಬಂದದ್ದೆಲ್ಲ ಬರಲಿ, ಗುರುವಿನ ದಯೆ ಇರಲಿ, ಏನೇ ಆದರೂ ಕೂಡ ನಾನು ಒಳ್ಳೆಯ ದಾರಿಯಲ್ಲೇ ಸಾಕ್ತೀನಿ, ಒಳ್ಳೆಯದನ್ನೇ ಬಯಸ್ತೀನಿ, ಒಳ್ಳೆಯದನ್ನೇ ಮಾಡ್ತೀನಿ. ಖಂಡಿತವಾಗಿಯೂ ಆ ಗುರು ನನ್ನ ಕೈಯನ್ನು ಬಿಡೋದಿಲ್ಲ. ನನ್ನ ಕರ್ಮಗಳನ್ನು, ನನ್ನ ಕರ್ಮಗಳ ಉದ್ದೇಶ ಒಳಿತಿನಿಂದ ಕೂಡಿದೆ ಅಂದರೆ ಖಂಡಿತ ಆ ಗುರುವು ನನ್ನನ್ನು ಕೈ ಹಿಡಿತಾರೆ, ನನ್ನ ಜೀವನದಲ್ಲಿರುವ ಎಲ್ಲ ರೀತಿಯ ಬಾಧೆಗಳನ್ನು ನಿವಾರಣೆ ಮಾಡ್ತಾರೆ. ಅವರೇ ಹೇಳಿದಾರಲ್ವ, ಎಲ್ಲ ರೀತಿಯ ಭಾರಗಳನ್ನು ಭರಿಸ್ತೀನಿ, ಪಶ್ಚಾತ್ತಾಪ ಪಟ್ಟು ನನ್ನ ಪಾದಗಳಲ್ಲಿ ನೀನು ಶರಣಾದ ಮರುಕ್ಷಣವೇ ನಾನು ನಿನ್ನ ಕೈ ಹಿಡಿದು ನಡೆಸ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಮಾತು ಕೊಟ್ಟಿದ್ದಾರೆ ಅಂದರೆ ಆ ಮಾತುಗಳಲ್ಲಿ ಈ ಸಮಯದಲ್ಲಿ ನೀವು ವಿಶ್ವಾಸ ಇಟ್ಟು ನಡ್ಕೊಳ್ಬೇಕು. ದೃಢವಾದ ನಂಬಿಕೆಯಿಂದ ಆ ಗುರುವಿನ ಪಾದಗಳಲ್ಲಿ ಶರಣಾದರೆ ಆ ಕರುಣಾಮಯನಾದ, ಆ ದಯಾಮಯನಾದ, ಆ ಪ್ರೇಮಮಯ್ಯಾದ ಸಾಯಿ ಎಂದಿಗೂ ಕೂಡ ನಿಮ್ಮ ಕೈಯನ್ನು ಬಿಡೋದಿಲ್ಲ. ನೀವು ಯಾವ ರೀತಿ ಒಂದು ಶ್ರದ್ಧಾಪೂರ್ವಕವಾಗಿ ವಿಶ್ವಾಸವಿಟ್ಟು ಅವರ ಪಾದಗಳಲ್ಲಿ ಶರಣಾಗ್ತಾ ಹೋಗ್ತೀರೋ ಅದೇ ರೀತಿ ಹೆಜ್ಜೆ ಹೆಜ್ಜೆಗೂ ನಿಮ್ಮ ಜೀವನವನ್ನು ಬದಲಾಯಿಸ್ತಾ ಹೋಗ್ತಾರೆ, ಬದಲಾವಣೆಯನ್ನು ತುಂಬ್ತಾ ಹೋಗ್ತಾರೆ. ಕಷ್ಟ, ದುಃಖ, ಸಮಸ್ಯೆಗಳೆಲ್ಲವೂ ಒಳ್ಳೆಯ ಕ್ಷಣಗಳಾಗಿ ಬದಲಾಗ್ತಾ ಹೋಗ್ತವೆ. ಯಾಕಂದರೆ ಕರ್ಮ ಕಳೆದುಕೊಳ್ಳುವ ದಾರಿ ಇದೇ ಆಗಿದೆ, ಅದೇ ನಮ್ಮ ಒಳ್ಳೆಯ ಮಾರ್ಗ. ಕಷ್ಟ ಅನಿಸ್ಬೋದು ಒಂದೇ ಸರಿ ತಿರುವು ತಗೊಳ್ಳೋಕ್ಕೆ, ಇಲ್ಲ ಅಂತಲ್ಲ, ಆದರೆ ನಿಮಗೆ ಈಗ ಒಂದು ದಾರಿ ಸಿಕ್ಕಿದೆ, ಅವಕಾಶ ಕೊಟ್ಟಿದ್ದಾರೆ, ಆ ಅವಕಾಶವನ್ನು ಉಪಯೋಗಿಸ್ಕೊಳ್ಳಿ. ಅದು ಬಿಟ್ಟು ಕುಗ್ಬೇಡ್ರಿ. ಏನು ಪೂಜೆ ಮಾಡಿದ್ರಿಂದ ಯಾವುದೇ ರೀತಿ ಸುಖ ಸಿಕ್ಕಿಲ್ಲ, ಏನು ಅಂಥದ್ದು ನಡೆದಿಲ್ಲ ನನ್ನ ಜೀವನದಲ್ಲಿ, ಇಷ್ಟೇ ಆಗ್ಬಿಟ್ಟಿದೆ ನನ್ನ ಹಣೆ ಬರಹ ಅಂತೇಳಿ ನೀವು ಹಿಂದಕ್ಕೆ ಸರಿದು ಬಿಟ್ರಿ ಅಂದರೆ ನಿಮ್ಮಂಥ ಮೂರ್ಖರಿಲ್ಲ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾಯಿದೆ. ಯಾಕಂದರೆ ಈಗ ಪರಿವರ್ತನೆ ಸಿಕ್ಕಿದೆ, ಗುರು ಆಯ್ಕೆ ಮಾಡಿಕೊಂಡಿದ್ದಾರೆ, ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಈ ಅವಕಾಶವನ್ನು ಉಪಯೋಗಿಸ್ಕೊಳ್ಳಿ. ದೃಢವಾದ ವಿಶ್ವಾಸದೊಂದಿಗೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ. ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ನಿಮ್ಮ ಕೆಲಸದಲ್ಲಿ ಪ್ರಾಮಾಣಿಕ ಪ್ರಯತ್ನ ಆಗಿರ್ಬೋದು, ಇಲ್ಲ ಕೆಲಸ ಹುಡುಕುವ ಪ್ರಯತ್ನ ಆಗಿರ್ಬೋದು, ಇಲ್ಲ ಏನನ್ನಾದರೂ ಸಮಸ್ಯೆಗಳನ್ನು ಕಳೆದುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಆಗಿರ್ಬೋದು, ಇಲ್ಲವೇ ಏನನ್ನಾದರೂ ಪಡೆದುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಆಗಿರ್ಬೋದು. ಹಾಗೆ ಏನು ನೀವು ನಿಷ್ಠೆಯಿಂದ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದಾರಲ್ಲ ಒಳ್ಳೆಯ ಉದ್ದೇಶದಿಂದ, ಹಿಂದಿನದೆಲ್ಲವನ್ನ ಕ್ಷಮಿಸು ತಂದೆ ಅಂಥೇಳಿ ಅವರ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಅದೇ ನಿಮ್ಮ ಕರ್ಮದ ಉದ್ದೇಶ ನಿಮ್ಮನ್ನು ಗೆಲ್ಲಿಸುವ ಎಲ್ಲ ರೀತಿಯ ಸಿದ್ಧತೆ ನಡೆಸಿದೆ. ಹಾಗಾಗಿ ನಾಳೆ ಕೂಡ ನಿಮಗೆ ಕೆಲಸ ಸಿಗ್ಬೋದು, ನಾಡಿದ್ದು ಕೂಡ ನಿಮ್ಮ ಜೀವನ ಪರಿವರ್ತನೆ ತಗೊಳ್ಬೋದು. ಅಂದರೆ ನೀವು ಪಶ್ಚಾತ್ತಾಪ ಪಟ್ಟು ಶರಣಾದ ಮರುಕ್ಷಣದಿಂದ ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಗಮನಿಸ್ತಾ ಹೋಗ್ತಾರೆ ಗುರುವು. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ತುಂಬಿಸ್ತಾ ಇದ್ದಾರೆ. ಹಾಗೆ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನೀನು ಒಬ್ಬಂಟಿ ಅಲ್ವೇ ಅಲ್ಲ, ನಾನು ನಿನ್ನ ಜೊತೆ ಎಲ್ಲ ಸಮಯದಲ್ಲೂ ನಿನ್ನ ಎಲ್ಲ ಪರಿಸ್ಥಿತಿಯಲ್ಲೂ ನಾನು ನಿನ್ನ ಜೊತೆ ಇದ್ದೀನಿ. ನೀನು ಆತ್ಮವಿಶ್ವಾಸ ಕಳ್ಕೊಂಡು ಕುಗ್ಗಿದಾಗಲೂ ಕೂಡ ನಾನು ನಿನ್ನ ಜೊತೆಲೇ ಇದ್ದೆ. ವಿಶ್ವಾಸವಾಗಿ ನಿನ್ನ ಕೈ ಹಿಡಿದು ಎತ್ತಿದ್ದೀನಿ, ಮೇಲೆ ಎಪ್ಸಿದ್ದೀನಿ ನಾನು. ನನ್ನ ಮೇಲೆ ನಂಬಿಕೆ ಇಡು. ಕತ್ತಲೆಯಲ್ಲಿ ಮುಳುಗೇ ಹೋಯಿತು ಜೀವನ ಅಂದ್ಕೊಂಡಿದ್ದಾಗಲೂ ಕೂಡ ಒಂದು ಬೆಳಕಿನ ಕಿಂಡಿಯಾಗಿ ನಾನು ನಿನ್ನ ಜೀವನವನ್ನು ಪ್ರವೇಶ ಮಾಡಿ ನಿನ್ನನ್ನು ನಾನು ಹೊರಗೆ ತಂದಿದ್ದೀನಿ ಆ ಕತ್ತಲೆಯಿಂದ. ಅಂದರೆ ಖಂಡಿತವಾಗಿಯೂ ನಿನ್ನ ಜೀವನದಲ್ಲಿ ಏನನ್ನೋ ಪಡ್ಕೊಳ್ಳೋದಿದೆ, ವಿಶೇಷವಾದದ್ದು ನಿನಗೆ ಸಿಕ್ಕೇ ಸಿಗುತ್ತೆ. ಅದಕ್ಕೋಸ್ಕರ ನೀನು ಪ್ರಯತ್ನ ಪಡಲೇಬೇಕು. ಇದು ನಿನ್ನ ಕೊನೆಯಲ್ಲ, ಇದು ನಿನ್ನ ಆರಂಭ. ಎದ್ದೇಳು, ನಾನಿದ್ದೇನೆ ಅನ್ನೋ ರೀತಿಲಿ ಬಾಬಾ ನಿಮ್ಮ ಮೂಲಕ ಒಂದು ಒಳ್ಳೆಯ ಕರ್ಮಗಳ ಉದ್ದೇಶವನ್ನು ಮಾಡಿಸುವುದರ ಮೂಲಕ ಪರಿವರ್ತನೆ ತರ್ತಾ ಇದ್ದಾರೆ. ಆ ಪರಿವರ್ತನೆ ನಿಮ್ಮ ಜೀವನದಲ್ಲಿ ನಿಮ್ಮಿಂದ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡಿಸ್ತಾ ಇದೆ. ಆ ಕರ್ಮ ನಿಮ್ಮೊಳಗೆ ನಿಮ್ಮ ಶಕ್ತಿಯನ್ನು ನೀವೇ ಅರ್ಥಕೊಳ್ಳುವಂತ ಮಾಡ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ಒಂದು ಪ್ರೀತಿ ಸಿಗಬೇಕು ಅಂತೇಳಿ ಹಂಬಲ ಪಡ್ತಾ ಇದ್ದೀರಾ ಅಂದರೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ. ಖಂಡಿತವಾಗಿ ನಿಮ್ಗೆ ಏನು ಸಿಗಬೇಕೋ ಅದನ್ನು ಕೊಡಿಸಿಯೇ ತೀರ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಭರವಸೆ ಕೊಡ್ತಾ ಇದ್ದಾರೆ. ಆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ರೂ ಕೂಡ ಅದು ನಿಮಗೆ ದೊರೀತಾ ಇಲ್ಲ ಅಂದರೆ ಗುರುವಿನಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗಿ ಒಮ್ಮೆ ನನ್ನ ಇಚ್ಛೆಯನ್ನು ಪೂರ್ಣಗೊಳಿಸಿಕೊಡಿ, ನನ್ನ ಜೀವನಕ್ಕೂ ಒಂದು ಅರ್ಥ ಕೊಡಿ ಅನ್ನೋ ರೀತಿ ನೀವು ಪ್ರಾಮಾಣಿಕವಾದ ಒಂದು ಪ್ರಾರ್ಥನೆ ಮಾಡಿ ಆ ಪ್ರಾರ್ಥನೆಗೆ ಅನುಗುಣವಾಗಿ ನಿಮ್ಮ ಕರ್ಮದ ಉದ್ದೇಶವನ್ನು ಬದಲಾಯಿಸ್ಕೊಳ್ತಾ ಹೋದರೆ ಖಂಡಿತವಾಗಿಯೂ ನಿಮ್ಮ ಭಾಗ್ಯದಲ್ಲಿಲ್ಲದನ್ನು ಕೂಡ ಆ ಗುರುವು ಕೊಡ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಭರವಸೆ ಕೊಡ್ತಾ ಇದ್ದಾರೆ. ಅಂದರೆ ಅಂದರೆ ಹಿಂದಿನ ಜನ್ಮದಲ್ಲಿ ನೀವು ಏನು ಮಾಡಿದ್ರೋ ಅದು ಗೊತ್ತಿಲ್ಲ ಅಲ್ಲ ನಿಮಗೆ. ಆ ಕರ್ಮದ ಫಲವನ್ನು ಈ ಜನ್ಮದಲ್ಲಿ ನಾವೆಲ್ಲರೂ ಅನುಭವಿಸ್ತಾ ಇದ್ದೀವಿ. ಅದಕ್ಕೆ ತಕ್ಕ ಹಾಗೆ ಹಿಂದಿನ ದಿನಗಳಲ್ಲಿ ನೀವು ಏನು ಮಾಡಿದ್ದೀರಾ ಅಂತೇಳಿ ನಿಮಗೆ ಗೊತ್ತಿದೆ ಅಲ್ವಾ? ಯಾವ ತಪ್ಪುಗಳನ್ನು ಮಾಡಿದ್ದೀರಾ, ಯಾರಿಗೇನು ಮಾಡಿದ್ದೀರಾ, ಎಲ್ಲದರ ತಿಳುವಳಿಕೆ ನಿಮ್ಮ ಆತ್ಮದಲ್ಲಿರುತ್ತೆ. ಅದು ಆವಾಗವಾಗ ನಿಮ್ಗೆ ಅದನ್ನು ನೆನಪು ಮಾಡಿಕೊಡುತ್ತೆ. ಆ ಸಮಯ ಸಂದರ್ಭಕ್ಕೆ ನೀವು ಏನು ಮಾಡಿದ್ರಿ, ಯಾವ ರೀತಿ ವರ್ತಿಸಿದ್ರಿ ಎಲ್ಲವನ್ನು ನಿಮಗೆ ತಿಳಿಸುತ್ತೆ. ಯಾಕಂದರೆ ಅದು ನಿಮ್ಮ ಕನ್ನಡಿಯಾಗಿದೆ. ನಿಮ್ಮ ತಪ್ಪುಗಳನ್ನೇ ಆಗಿರ್ಬೋದು, ಇಲ್ಲ ನಿಮ್ಮ ಸರಿಗಳನ್ನೇ ಆಗಿರ್ಬೋದು. ಅಂದರೆ ನಿಮ್ಮ ಜೀವನದಲ್ಲಿ ಏನು ಒಳ್ಳೆಯದನ್ನು ಮಾಡಿದ್ರೋ ಇಲ್ಲ ಕೆಟ್ಟದನ್ನು ಮಾಡಿದ್ರೋ ಅದನ್ನು ತೋರಿಸುವ ಕನ್ನಡಿ ನಿಮ್ಮ ಆತ್ಮಸಾಕ್ಷಿಯಾಗಿದೆ. ಹಾಗಾಗಿ ಈ ಸಮಯದಲ್ಲಿ ಅದು ನಿಮಗೆ ಸ್ವಚ್ಛವಾಗಿ ತೋರಿಸ್ತಾ ಇದೆ. ನೀವು ಹಿಂದೆ ಏನು ಮಾಡಿದ್ರಿ, ಈಗ ಏನು ಮಾಡ್ತಾ ಇದ್ದೀರಾ, ಹಿಂದೆ ಯಾವ ರೀತಿ ಇದ್ರಿ, ಈಗ ಯಾವ ರೀತಿ ಪರಿವರ್ತನೆ ಆಗಿದೆ, ಹಿಂದೆ ಮಾಡಿದ್ದಕ್ಕೆ ಈಗ ನಿಮಗೆ ಕೆಲವು ಸಮಸ್ಯೆಗಳನ್ನು ಎದುರಿಸುವಂಥ ಸ್ಥಿತಿ ಬಂದಿದೆ. ಆದರೆ ಈಗ ಮಾಡ್ತಾ ಇರುವ ಕರ್ಮ ಇದೆಯಲ್ಲ, ಅದು ಮುಂದೆ ನಿಮಗೆ ಒಳಿತನ್ನು ಮಾಡುತ್ತೆ, ಅದನ್ನು ಕೂಡ ಕನ್ನಡಿ ತೋರಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಅಂದರೆ ಅಂದರೆ ನೀವು ಕೆಟ್ಟದನ್ನೇ ಮಾಡಲಿ ಒಳ್ಳೆಯದನ್ನೇ ಮಾಡಿರಿ, ಅದು ನಿಮ್ಮನ್ನು ಹುಡುಕಿ ಬಂದೇ ಬರುತ್ತೆ. ನೀವು ಎಲ್ಲೇ ಇರಿ ಅದು ಬಂದೇ ಬರುತ್ತೆ. ನೀವು ಒಳ್ಳೆಯದನ್ನು ಕೊಟ್ಟಿದ್ದೀರಾ ಒಳ್ಳೆಯದನ್ನು ಕೊಡುತ್ತೆ, ಕೆಟ್ಟದನ್ನು ಕೊಟ್ಟಿದ್ದೀರಾ ಅದು ಕೊಟ್ಟೇ ಕೊಡುತ್ತೆ. ಹಾಗಾಗಿ ಇಲ್ಲಿ ಭಗವಂತ ನಿಶ್ಚಿಂತೆಯಿಂದ ಆರಾಮಾಗಿರೋದು. ಯಾಕಂದರೆ ಎಲ್ಲ ಕರ್ಮದ ಆಧಾರದ ಮೇಲೆ ಇಲ್ಲಿ ಫಲ ನಿರ್ಧಾರವಾಗುತ್ತೆ. ಅಂದರೆ ಒಂದು ಉದಾಹರಣೆ ಕೊಡ್ತೀನಿ. ಅಂದರೆ ಆಟೋಮೆಟಿಕ್ಕಾಗಿ ನೀವು ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕಿ ಸೆಟ್ ಮಾಡಿಟ್ಟಿರ್ತೀರಲ್ವ ಟೈಮಿಂಗ್ಸು, ಅಂದರೆ ಇಷ್ಟೊತ್ತಿಗೆ ಬಟ್ಟೆ ತೊಳೆದು ಅದೊಂದು ಮ್ಯೂಸಿಕ್ ಕೊಡುತ್ತೆ, ಅದರ ನಂತರ ನೀವು ಯಾವಾಗಲಾದರೂ ಬಟ್ಟೆನ ತಗೊಳ್ಬೋದು. ಆ ರೀತಿ ಅದೇ ರೀತಿ ಇಲ್ಲಿ ಭಗವಂತ ಈ ಸೃಷ್ಟಿಯನ್ನು ಒಂದು ಆಟೋಮೆಟಿಕ್ಕಾಗಿ ಕರ್ಮದ ಹೆಸರಲ್ಲಿ ಸೃಷ್ಟಿ ಮಾಡಿಟ್ಬಿಟ್ಟಿದ್ದಾರೆ. ನಿಮ್ಮ ಕರ್ಮ ಇವತ್ತಿನ ನಿಮ್ಮ ಕರ್ಮ ನಾಳೆಯ ನಿಮ್ಮ ಫಲ ಅನ್ನೋ ರೀತಿ. ಅಂದರೆ ನಾವೇನು ಬಹಳ ಬುದ್ಧಿವಂತರು, ನಾವು ದೊಡ್ಡ ಇಂಜಿನಿಯರು, ಏನು ಬೇಕಾದರೆ ಕಟ್ಬಿಡ್ತೀವಿ ಮಾಡಿಬಿಡ್ತೀವಿ ಅನ್ನೋ ರೀತಿಲಿ ನಾವು ಈ ರೀತಿ ಟೆಕ್ನಾಲಜಿಯ ಮೂಲಕ ಆಟೋಮೆಟಿಕ್ ಆಗಿ ಒಂದು ಯಂತ್ರವನ್ನು ನಿಯಂತ್ರಣ ಮಾಡೋದನ್ನು ಕಲ್ತಿರ್ಬೋದು. ಆದರೆ ಭಗವಂತ ಕರ್ಮದ ಹೆಸರಲ್ಲಿ ನಮ್ಮ ಜೀವನವನ್ನು ಭವಿಷ್ಯವನ್ನು ನಿಯಂತ್ರಣ ಮಾಡ್ತಾರಲ್ವ. ಅಂದರೆ ಏನಪ್ಪ ಅಂದರೆ ನಾವಿಲ್ಲಿ ಕರ್ಮ ಮಾಡ್ಬೋದಷ್ಟೇ, ಅದರ ಫಲವನ್ನು ಭಗವಂತನೇ ಕೊಡೋದು. ಹಾಗೆ ನಾವು ಎಷ್ಟೇ ದೊಡ್ಡ ಇಂಜಿನಿಯರ್ ಆಗಿ ಏನೇ ಕಟ್ಟಿದ್ರು, ಎಂಥದ್ದೇ ಬುದ್ಧಿವಂತಿಕೆ ಉಪಯೋಗಿಸಿ ನಾವು ಎಂಥ ದೊಡ್ಡ ಮನೆಯನ್ನು ಕಟ್ಕೊಂಡ್ರೂ ಕೂಡ ಭೂಮಿಯನ್ನು ಸ್ವಲ್ಪ ಭಗವಂತ ಅಲುಗಾಡಿಸಿದ ಅಂದರೆ ಅಷ್ಟು ಶ್ರಮಪಟ್ಟು ಬುದ್ಧಿವಂತಿಕೆ ಉಪಯೋಗಿಸಿ ಖರ್ಚು ಮಾಡಿದ ಬಿಲ್ಡಿಂಗ್ ಬಿದ್ದು ಹೋಗುತ್ತೆ. ಅದರಲ್ಲೇ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ನಮ್ಮ ಕೈಯಲ್ಲಿ ಏನೂ ಇಲ್ಲ, ಎಲ್ಲ ಭಗವಂತನ ನಿಯಂತ್ರಣದಲ್ಲಿದೆ. ಅವನ ಆಡಿಸಿದಂತೆ ಆಡುವ ಪಾತ್ರಧಾರಿಗಳು ಮಾತ್ರ ನಾವು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಸೂತ್ರ ಭಗವಂತನ ಕೈಯಲ್ಲೇ ಇದೆ. ಇವತ್ತಿಗೂ ಕೂಡ ಈ ಕ್ಷಣಕ್ಕೂ ಕೂಡ ನಮ್ಮ ಸೂತ್ರ ಭಗವಂತನ ಕೈಯಲ್ಲೇ ಇರೋದು. ನಮ್ಮ ಕರ್ಮಗಳಿಗೆ ತಕ್ಕ ಫಲ. ಇದನ್ನು ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ಕರ್ಮಗಳ ಉದ್ದೇಶವನ್ನು ಒಳಿತಿನಿಂದ ಕೂಡಿಸ್ಕೊಳ್ತಾ ಹೋದರೆ ಯಾವುದಕ್ಕಾಗೂ ನಾವು ಶ್ರಮ ಪಡೋ ಅವಶ್ಯಕತೆಯೇ ಇಲ್ಲ. ಕರ್ಮ ಎಲ್ಲವನ್ನು ನಮಗೆ ಸಮಯಕ್ಕೆ ಸರಿಯಾಗಿ ತಂದುಕೊಡುತ್ತೆ. ಇವತ್ತಿನ ನಿಮ್ಮ ಕರ್ಮವೇ ನಾಳೆಯ ನಿಮ್ಮ ಫಲ ಅನ್ನೋ ರೀತಿಲಿ. ಅಂದರೆ ನೀವು ಅವಾಗವಾಗ ಹೋಗಿ ವಾಷಿಂಗ್ ಮಿಷನ್ನ ಅಬ್ಸರ್ವ್ ಮಾಡ್ತಾ ಇರ್ತೀರ, ಏನಾದರೂ ಆಗಿಬಿಟ್ರೆ, ಏನಾದರೂ ಸಮಸ್ಯೆ ಆಗಿದೆಯಾ. ಯಾಕಂದರೆ ಒಂದು ಮಿಷನಲ್ಲಿ ಬಟ್ಟೆ ಹಾಕಿದರೆ ಅಂದರೆ ನೀವು ಹೋಗಿ ಗಮನಿಸ್ತೀರಾ, ಅಷ್ಟು ಸುಲಭವಾಗಿ ಅದ್ರ ಕಡೆ ನಿರ್ಲಕ್ಷ್ಯ ತೋರೋದಿಲ್ಲ. ಯಾಕಂದರೆ ಏನಾದರೂ ಆಗ್ಬಿಡುತ್ತೆ ಅಂತೇಳಿ ನೋಡ್ತಾ ಇರ್ತೀರಲ್ಲ. ಅದೇ ರೀತಿ ತನ್ನ ಸೃಷ್ಟಿಯ ಮೇಲೂ ಕೂಡ ಭಗವಂತ ನೇರವಾದ ಗಮನವನ್ನು ಇಟ್ಟೇ ಇಟ್ಟಿರ್ತಾರೆ. ಅಂದರೆ ಕೆಲವೊಂದು ಸರಿ ಅವ್ರು ತಿದ್ದಲಿಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಆಟೋಮೆಟಿಕ್ಕಾಗಿ ಕರ್ಮ ಎಲ್ಲವನ್ನ ಕೊಡುತ್ತೆ, ನಮಗಿಲ್ಲ ಅಂತಲ್ಲ. ಆದರೂ ಕೂಡ ಭಗವಂತನೂ ಕೂಡ ನಿಶ್ಚಿಂತೆಯಿಂದ ಇರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವನ ಅಂಶವೂ ನಾವಾಗಿದ್ದೀವಲ್ವ. ಈ ಜಗತ್ತಿನ ಸೃಷ್ಟಿಕರ್ತರು ಅವರಾಗಿದ್ದಾರೆ ಅಂದರೆ ಈ ಜಗತ್ತಿನ ಆಗು ಹೋಗುಗಳನ್ನು ಅವರು ನೋಡಲೇಬೇಕು, ಗಮನಿಸಲೇಬೇಕು. ಹಾಗಾಗಿ ಕೆಲವು ಪರಿವರ್ತನೆಗಳನ್ನು ತರ್ಬೋದಾ, ಸುಧಾರಣೆಗಳನ್ನು ತರ್ಬೋದಾ, ಜಗತ್ತನ್ನು ತಿದ್ದಬೋದಾ, ಇಲ್ಲಿ ಕೆಟ್ಟದನ್ನು ಅಳಿಸ್ಬೋದಾ, ಎಲ್ಲ ರೀತಿಯ ಪ್ರಾಮಾಣಿಕ ಪ್ರಯತ್ನ ಗುರುವಿನ ಅರಿವಿನ ರೂಪದಲ್ಲಿ ಅವರು ಮಾಡ್ತಾನೆ ಇರ್ತಾರೆ. ಹಾಗಾಗಿ ಕೃಷ್ಣನ ಅವತಾರವೇ ಗುರುವಿನ ಅವತಾರ ಅನ್ನೋದು ಎರಡೂ ಬೇರೆ ಬೇರೆ ಅಲ್ಲ. ಭಿನ್ನ ಭಿನ್ನ ಅಂತೇಳಿ ನಾವು ಅಂದ್ಕೊಂಡ್ರೆ ಅದು ಭಿನ್ನ, ಎರಡೂ ಕೂಡ ಒಂದೇ. ಇಲ್ಲಿ ಒಂದೇ ಸಾರವನ್ನು ನಮಗೆ ತಿಳಿಸುತ್ತೆ, ಒಳ್ಳೆಯದು. ಹಾಗಾಗಿ ಭಗವಂತ ತನ್ನ ಕೆಲಸವನ್ನು ಆರಾಮಾಗಿ ಮಾಡ್ತಾ ಇದ್ದಾರೆ. ಅಂದರೆ ಅವಾಗವಾಗ ಬರ್ತಾರೆ, ಕೆಟ್ಟದನ್ನು ಮಾಡಬೇಕಾದ್ರೆ ಮಾಡಬೇಡ ಅಂತ ಹೇಳ್ತಾರೆ. ಇಲ್ಲ ಯಾರಿಗೋ ಕೆಟ್ಟದನ್ನು ಬಯಸ್ಬೇಕಾರಾಗಿರ್ಬೋದು, ಕಳ್ತನ ಮಾಡಬೇಕಾರಾಗಿರ್ಬೋದು, ಕೊಲೆ ಮಾಡಬೇಕಾದ್ರಾಗಿರ್ಬೋದು, ಇಲ್ಲ ಏನೋ ಇನ್ನೇನೇನೋ ಕೆಟ್ಟ ಕೆಲಸಗಳನ್ನು ಮಾಡಬೇಕಾರಾಗಿರ್ಬೋದು, ಒಂದು ಆತ್ಮಸಾಕ್ಷಿಯ ಮೂಲಕ ಅವ್ರು ನಮ್ಮನ್ನು ಎಚ್ಚರಿಸೇ ಎಚ್ಚರಿಸ್ತಾರೆ. ಇಲ್ಲ ಯಾವುದಾದ್ರೂ ಒಂದು ವ್ಯಕ್ತಿಯ ಮೂಲಕನಾದರೂ ಬಂದು ಎಚ್ಚರಿಸ್ತಾರೆ. ಯಾಕಂದರೆ ಅವರ ಅಂಶ ನಾವಾಗಿದ್ದೀವಿ ಅಂದಮೇಲೆ ಅವರ ಜವಾಬ್ದಾರಿ ಆಗಿರುತ್ತಲ್ವ, ತಂದೆ ತಾಯಿ ಥರ ಅವ್ರು ನಮಗೆ. ಹಾಗಾಗಿ ಎಚ್ಚರಿಕೆ ಕೊಟ್ಟೇ ಕೊಡ್ತಾರೆ. ನಾವು ಅದನ್ನು ಮೀರಿ ಕೂಡ, ಆತ್ಮಸಾಕ್ಷಿಯ ಮಾತನ್ನು ಮೀರಿ ಕೂಡ ನಾವು ಕೆಲವು ತಪ್ಪು ನಿರ್ಧಾರಗಳನ್ನು ತಗೊಂಡು ಜೀವನದಲ್ಲಿ ತಪ್ಪು ಮಾಡಿದಾಗ ಆ ಕರ್ಮ ಅನ್ನೋದು ನಮ್ಮನ್ನು ಕಾಡದೆ ಬಿಡೋದಿಲ್ಲ.
ಹಾಗಾಗಿ ಬಾಬಾ ಇಲ್ಲಿ ನಿಮಗೊಂದು ಉಪದೇಶವನ್ನು ನೀಡ್ತಾ ಇದ್ದಾರೆ. ಅಂದರೆ ಒಂದು ಎಚ್ಚರಿಕೆ ಅಂತನಾದರೂ ಅಂದ್ಕೊಳ್ರಿ, ಇಲ್ಲ ಗೈಡೆನ್ಸ್ ಅಂತನಾದರೂ ಅಂದ್ಕೊಳ್ರಿ, ಇಲ್ಲ ತಿದ್ದುತ್ತಾ ಇದ್ದಾರೆ ಅಂತನಾದರೂ ಅಂದ್ಕೊಳ್ಳಿ. ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನಾಳೆಯ ಚಿಂತೆ ನೀನು ಮಾಡಬೇಡ, ಏನು ಕರ್ಮ ಮಾಡಬೇಕು ಅದರ ಬಗ್ಗೆ ಮಾತ್ರ ಗಮನ ಹರಿಸು. ಇವತ್ತು ನೀನು ನನ್ನ ಮೇಲೆ ಭರವಸೆ ಇಟ್ಟು ನನ್ನ ಪಾದಗಳಲ್ಲಿ ಶರಣಾಗಿಸಿ ಯಾವುದೋ ಒಂದು ವಿಚಾರದಲ್ಲಿ ಮುಂದುವರೆದ್ರೆ ಅದರ ಸಂಪೂರ್ಣ ಭಾರವನ್ನು ನಾನು ಭರಿಸ್ತೀನಿ. ನೀನು ನಿಶ್ಚಿಂತೆಯಿಂದ ನಿನ್ನ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು, ಅದು ಬಿಟ್ಟು ಸಂದೇಹ ಪಡಬಾರ್ದು. ಒಂದು ಸಾರಿ ನನ್ನ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ಪಶ್ಚಾತ್ತಾಪಪಟ್ಟು ನಿನ್ನ ಭಾರಗಳನ್ನು ಸಂಪೂರ್ಣವಾಗಿ ನನ್ನ ಪಾದಗಳಲ್ಲಿ ಇರಿಸಿದ ಮೇಲೆ ನಂತರ ನೀನು ಸಂದೇಹ ಪಟ್ಟರೆ ಖಂಡಿತ ನಿನ್ನ ಜೀವನದಲ್ಲಿ ಇನ್ನೂ ಅಡೆತಡೆಗಳನ್ನು, ಕಷ್ಟಗಳನ್ನು ಎದುರಿಸುವ ಸಂದರ್ಭ ಎದುರಾಗೇ ಆಗತ್ತೆ. ಅದೇ ಪೂರ್ಣ ಭರವಸೆ ಇಟ್ಟಾಗ ಖಂಡಿತವಾಗಿ ನಿನ್ನ ಸಂಪೂರ್ಣ ಭಾರವನ್ನು ನಾನು ಭರಿಸ್ತೀನಿ, ನಿನ್ನ ಜೀವನಕ್ಕೆ ಒಳ್ಳೆಯದನ್ನು ತುಂಬಿಸ್ತೀನಿ, ಕೆಟ್ಟದನ್ನು ಅಳಿಸ್ತಾ ಹೋಗ್ತೀನಿ, ಹಾಗೆ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡಿಸ್ತೀನಿ. ಪೂರ್ಣವಾಗಿ ನಿನ್ನ ಜವಾಬ್ದಾರಿನ ನಾನು ತಗೊಳ್ತೀನಿ, ನನ್ನ ನಿಯಂತ್ರಣದಲ್ಲೇ ನಿನ್ನನ್ನು ಸಂಪೂರ್ಣವಾಗಿ ಇಟ್ಕೊಂಡು ನಾನು ನೀನು ಬಯಸುವ ದಡವನ್ನು ಸೇರಿಸ್ತೀನಿ, ಹಾಗೆ ಇಚ್ಛಿಸುವ ಇಚ್ಛೆಗಳನ್ನು ಪೂರ್ಣಗೊಳಿಸಿಕೊಡ್ತೀನಿ, ಒಂದು ಅವಕಾಶವನ್ನು ಕೊಟ್ಟೇ ಕೊಡ್ತೀನಿ. ಯಾಕಂದರೆ ನೀನು ನನ್ನ ಪ್ರಸನ್ನತೆಗೆ ಕಾರಣವಾದಾಗ ಒಂದು ಒಳ್ಳೆಯ ರೀತಿಯಲ್ಲಿ ಬದಲಾಗಿ ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಒಳ್ಳೆಯದನ್ನೇ ಬಯಸ್ತಾ ನನ್ನ ಪ್ರಸನ್ನತೆಗೆ ನೀನು ಯಾವಾಗ ಕಾರಣನಾಗ್ತೀಯೋ ಆಗ ನಿನ್ನ ಸಂಪೂರ್ಣ ಜವಾಬ್ದಾರಿ, ಅಂದರೆ ನೀನು ಬಯಸಿದ್ದಕ್ಕಿಂತ ಹೆಚ್ಚೇ ಕೊಡ್ತೀನಿ ನಾನು ಪ್ರಸನ್ನತೆಗೆ ಒಳಗಾಗಿ ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ಬಾಬಾ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಹಾಗಾಗಿ ನಾಳೆ ಇಂಟರ್ವ್ಯೂಗೆ ಹೋಗ್ತಾ ಇದ್ದೀರಾ, ನಾಳೆ ಯಾವುದೋ ಒಂದು ಕೆಲಸವನ್ನು ಹುಡುಕಿ ಹೋಗ್ತಾ ಇದ್ದೀರಾ, ಇಲ್ಲ ಆಸ್ಪತ್ರೆಗೆ ಹೋಗ್ತಾ ಇದ್ದೀರಾ, ಇಲ್ಲ ಒಂದು ಮಗುವಿನ ಉದ್ದೇಶವನ್ನು ಇಟ್ಕೊಂಡಿದ್ದೀರಾ, ಮದುವೆ ಉದ್ದೇಶವನ್ನು ಇಟ್ಕೊಂಡಿದ್ದೀರಾ, ಇನ್ಯಾವುದೇ ರೀತಿ ಸಮಸ್ಯೆಗಳ ವಿರುದ್ಧ ಹೋರಾಟ ಮಾಡಬೇಕು ಅಂತ ನೀವು ಅಂದ್ಕೊಂಡಿದ್ದೀರಾ ಅಂದರೆ ನ್ಯಾಯಕ್ಕೋಸ್ಕರ ಆಗಿರ್ಬೋದು, ಸಂಬಂಧಗಳ ಸುಧಾರಣೆಗೋಸ್ಕರ ಆಗಿರ್ಬೋದು, ನೀವು ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸವಿಟ್ಟು ಪ್ರಾರ್ಥನೆ ಮಾಡಿದ್ದೀರಾ, ಪೂಜೆ ಮಾಡಿದ್ದೀರಾ, ವ್ರತ ಮಾಡಿದ್ದೀರಾ, ನಾಮಸ್ಮರಣೆ ಮಾಡ್ತಾ ಇದ್ದೀರಾ, ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡ್ತಾ ಇದ್ದೀರಾ, ಇದ್ರ ಜೊತೆಗೆ ಅನೇಕ ದೇವರುಗಳಲ್ಲೂ ಕೂಡ ನಂಬಿಕೆ ಇಟ್ಟಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಖಂಡಿತ ಎಲ್ಲ ದೇವರುಗಳ ಅನುಗ್ರಹ ಆಶೀರ್ವಾದ ಎಲ್ಲ ರೂಪದಲ್ಲೂ ನಿಮಗೆ ಸಿಗುವಂತೆ ಮಾಡುವ ಮೂಲಕ ಗುರು ನಿಮ್ಮನ್ನು ಅನುಗ್ರಹಿಸ್ತಾರೆ, ಆಶೀರ್ವದಿಸ್ತಾರೆ, ಸಂಪೂರ್ಣವಾಗಿ ನಿಮ್ಮ ಜೀವನವನ್ನೇ ಬದಲಾಯಿಸಿ ಕೊಡ್ತೀನಿ ಅನ್ನೋ ರೀತಿಯಲ್ಲಿ ನಿಮಗೆ ಭರವಸೆ ಕೊಡ್ತಾ ಇದ್ದಾರೆ. ನಂಬಿಕೆ ಇಡಬೇಕಷ್ಟೇ. ನಂಬಿಕೆ ಇಲ್ಲದೇ ಇದ್ದರೆ ನೀವು ಜೀವನದಲ್ಲಿ ಏನನ್ನೂ ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ನಿಮ್ಮಲ್ಲಿ ನಂಬಿಕೆ ಇಲ್ಲದೇ ಇದ್ದರೆ, ಆತ್ಮವಿಶ್ವಾಸ ಇಲ್ಲದೇ ಇದ್ದರೆ ನೀವು ಕೂಡ ಒಂದು ಹೆಜ್ಜೆಯನ್ನು ಕಿತ್ತಿಡೋಕ್ಕಾಗೋದಿಲ್ಲ ಧೈರ್ಯದಿಂದ, ಅಲ್ವಾ? ಹಾಗಾದರೆ ನೀವು ಗುರುವಿನಲ್ಲಿ ದೃಢವಾದ ವಿಶ್ವಾಸವಿಟ್ಟು ನೋಡಿ, ಖಂಡಿತ ನಿಮ್ಮ ಜೀವನ ಪರಿವರ್ತನೆ ತಗೊಳುತ್ತೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸವನ್ನು ತುಂಬ್ತಾ ಇದ್ದಾರೆ, ಹಾಗೆ ಕರ್ಮಗಳ ವಿಚಾರದಲ್ಲಿ ನಿಮಗಿದ್ದ ಗೊಂದಲವನ್ನು ಕ್ಲಿಯರ್ ಮಾಡ್ತಾ ಇದ್ದಾರೆ. ಹಾಗೆ ನಿಮ್ಮ ಜೀವನದಲ್ಲಿ ನೀವು ಪೂಜೆ ಮಾಡ್ತಾ ಇದ್ದೀರಾ, ವ್ರತ ಮಾಡ್ತಾ ಇದ್ದೀರಾ, ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ನಿಮ್ಮ ಮಕ್ಕಳಿಗೋಸ್ಕರ ಆಗಿರ್ಬೋದು, ಜೀವನದಲ್ಲಿ ಒಂದು ಪರಿವರ್ತನೆಗೋಸ್ಕರ ಆಗಿರ್ಬೋದು, ಇಚ್ಛೆಗಳ ಈಡೇರಿಕೆಗೋಸ್ಕರ ಆಗಿರ್ಬೋದು, ನೆಮ್ಮದಿಯ ಜೀವನಕ್ಕಾಗಿರ್ಬೋದು, ಆರೋಗ್ಯಕ್ಕಾಗಿರ್ಬೋದು, ನೀವು ಪ್ರಾರ್ಥನೆ ಮಾಡ್ತಾ ಇದ್ದೀರಾ ಧ್ಯಾನಕ್ಕೊಳಗಾಗಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ದೇಹಕ್ಕೂ ಕೂಡ ಸ್ವಲ್ಪ ಶ್ರಮ ಕೊಡಿ ಅನ್ನೋ ರೀತಿಲಿ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಸ್ವಲ್ಪ ದೇಹಕ್ಕೆ ಅಂದರೆ ವ್ಯಾಯಾಮ ಮಾಡಿ ಅನ್ನೋ ರೀತಿಲಿ ಬಾಬಾ ಇಲ್ಲಿ ವಿಚಾರವನ್ನು ಹೇಳ್ತಾ ಇದ್ದಾರೆ. ಇದರಿಂದ ನಿಮ್ಮ ಮಾನಸಿಕ ಮತ್ತು ದೈಹಿಕ ಒತ್ತಡ ನಿವಾರಣೆ ಆಗುತ್ತೆ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಯಾವುದಕ್ಕೂ ಹೆದರೋದು ಬೇಡ, ಯಾವುದರ ಯೋಚನೆ ನೀವು ಮಾಡೋದು ಬೇಡ, ಚಿಂತೆ ಮಾಡೋದು ಬೇಡ. ಇವತ್ತಿನ ಕರ್ಮದ ಬಗ್ಗೆ ನಿಮ್ಮ ಗಮನವಿರಲಿ, ನಾಳೆ ಅನ್ನೋದು ನಾನು ಯೋಜಿಸಿ ಕೊಡ್ತೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮನ್ನು ನಾನು ವಿಶೇಷವಾಗಿಸ್ತಾ ಇದ್ದೀನಿ, ವಿಶೇಷವಾದ ವ್ಯಕ್ತಿತ್ವದೊಂದಿಗೆ ವ್ಯಕ್ತಿತ್ವದೊಂದಿಗೆ ಗುರುತಿಸಿಕೊಳ್ಳುವಂಥ ಎಲ್ಲ ಯೋಗ ಯೋಗ್ಯತೆಗಳನ್ನು ನಾನು ಕೊಡ್ತೀನಿ. ನನ್ನ ಮೇಲೆ ಭರವಸೆ ಇಡಿ. ನಾನು ಗುರುವಾಗಿದ್ದೀನಿ. ನಾನು ನಿಮ್ಮ ಜೀವನದಲ್ಲಿ ಒಂದು ಶಿಕ್ಷಣವನ್ನು ಶುರು ಮಾಡಿದ್ದೀನಿ. ಅದಕ್ಕೆ ತಕ್ಕ ಹಾಗೆ ಕೆಲವು ಪರೀಕ್ಷೆಗಳನ್ನು ನಾನು ನೀಡಿಯೇ ನೀಡ್ತೀನಿ. ಆ ಪರೀಕ್ಷೆಗಳಲ್ಲಿ ನೀವು ಉನ್ನತ ಅಂಕಗಳನ್ನು ಗಳಿಸಲೇಬೇಕು. ಅದು ಕರ್ಮದ ಹೆಸರಲ್ಲಿ. ಅದಕ್ಕೋಸ್ಕರ ನೀವು ಹಣ ಖರ್ಚು ಮಾಡೋದು ಬೇಡ, ಪೂಜೆ ಮಾಡೋದು ಬೇಡ, ಏನೂ ಮಾಡೋದು ಬೇಡ. ಅದಕ್ಕೋಸ್ಕರ ನೀವು ಸೇವೆ, ದಯೆ, ಕರುಣೆ, ಪ್ರೇಮದ ಭಾವವನ್ನು ನಿಮ್ಮಲ್ಲಿ ಮೂಡಿಸ್ಕೊಂಡು ನೀವು ಮುಂದಿನ ಜೀವನ ಭವಿಷ್ಯ ರೂಪಿಸ್ಕೊಳ್ಳೋಕ್ಕೆ ಯಾವ ರೀತಿಯ ಒಂದು ಆತ್ಮವಿಶ್ವಾಸದಿಂದ ಒಂದು ಗುರಿಯ ಕಡೆ ಸಾಗ್ತಾ ಇದ್ರಲ್ಲ, ಅದರ ಜೊತೆಗೆ ನೀವು ಈ ದಯೆ, ಕರುಣೆ, ಪ್ರೇಮದ ಸೇವೆಯ ಭಾವಗಳನ್ನು ಕೂಡ ಒಳಗೊಳ್ಳಬೇಕು. ಎಲ್ಲ ರೀತಿಯಲ್ಲೂ ನಿಮಗೆ ಸಹಾಯ ಮಾಡ್ತೀನಿ. ಅದರ ಸಿದ್ಧತೆ ಈಗ ನಡೀತಾ ಇದೆ. ಕೆಲವು ಜನರಿಗೆ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನೇರವಾಗಿ ಇಲ್ಲಿ ಒಂದು ಆಶೀರ್ವಾದ ಸಿಗ್ತಾ ಇದೆ, ನಿಮ್ಮ ಜೀವನದಲ್ಲಿ ಗುಡ್ ನ್ಯೂಸ್ ಬರ್ತಾ ಇದೆ, ಖಂಡಿತವಾಗಿಯೂ ಅದನ್ನು ನೀವು ಸೆಲೆಬ್ರೇಷನ್ ಮಾಡುವ ಸಮಯ ಇದಾಗಿದೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಸಿಗ್ತಾ ಇದೆ. ಯಾರೆಲ್ಲ ಯಾವ ವಿಚಾರದಲ್ಲಿ ಕಾಯ್ತಾ ಇದ್ರೋ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಗುಡ್ ನ್ಯೂಸ್ ಬರ್ತಾ ಇದೆ. ಖಂಡಿತವಾಗಿಯೂ ನೀವು ಅದರ ಸೆಲೆಬ್ರೇಷನ್ ಮಾಡಿಯೇ ಮಾಡ್ತೀರಾ. ಅಂದರೆ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗನ್ನು ಅರ್ಥ ಅಂದರೆ ಸಾರ ಏನಪ್ಪ ಅಂದರೆ, ನೀವು ಯಾರೋ ಏನೋ ಅಂದ್ಕೊಳ್ತಾ ಇದ್ದಾರೆ, ಇಲ್ಲ ನಿಮ್ಮ ಸುತ್ತ ಮುತ್ತದವರಾಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಒಂದು ಹಿಂಸೆ ಸಿಗ್ತಾ ಇದೆ, ನೋವು ಸಿಗ್ತಾ ಇದೆ, ನಿಮ್ಮನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ, ಇಲ್ಲ ಅನೇಕ ರೀತಿಯ ಕಾರಣಗಳನ್ನು ಕೊಡ್ಬೋದು, ಇಲ್ಲ ಅಂತಲ್ಲ. ಕರೆ ಅವುಗಳು ನಿಮ್ಮ ಕರ್ಮಗಳಿಗೆ ತಕ್ಕ ಹಾಗೆ ಸಿಕ್ಕಿರುವ ಫಲವಾಗಿರ್ತವೆ. ಅವುಗಳ ಪರಿವರ್ತನೆ ನಿಮ್ಮ ಮೌನದಿಂದಾಗಿರ್ಬೋದು, ತಾಳ್ಮೆಯಿಂದಾಗಿರ್ಬೋದು, ಇಲ್ಲ ಆ ಕಠಿಣತೆಗಳನ್ನು ಎದುರಿಸೋದರಿಂದ ಆಗಿರ್ಬೋದು, ವಿಶ್ವಾಸದಿಂದ ಆಗಿರ್ಬೋದು. ಅಂದರೆ ಆತ್ಮವಿಶ್ವಾಸ ಎಲ್ಲವೂ ಬದಲಾವಣೆ ಆಗತ್ತೆ. ನಾನು ಒಳ್ಳೆಯದರ ಕಡೆ ಸಾಗ್ತಾ ಇದ್ದೀನಿ, ಒಳ್ಳೆಯ ಕರ್ಮಗಳನ್ನು ಮಾಡೋಣ, ಅವ್ರು ಏನೋ ಅಂತಿದ್ದಾರೆ ಅಂತ ಹೇಳಿ ನಾನು ಕೂಡ ಅದರ ವಿರುದ್ಧ ಏನಾದರೂ ಹಾಗೆ ಸಾಧಿಸಿದರೆ, ಇಲ್ಲ ಕೆಟ್ಟದನ್ನು ಬಯಸಿದರೆ ಮತ್ತೆ ನನ್ನ ಕರ್ಮ ಇದೇ ರೀತಿ ಮುಂದುವರಿತಾ ಹೋಗುತ್ತೆ, ಯಾವುದೂ ಕೂಡ ಇಲ್ಲಿ ಬದಲಾವಣೆ ಕಾಣೋದಿಲ್ಲ, ಅವರಂತೆ ನಾನು ಆಗ್ಬಿಡ್ತೀನಿ, ಇದೇ ರೀತಿ ಮುಂದೆ ಜೀವನ ಸಾಗ್ತಾ ಹೋಗ್ಬಿಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರಗಳು ಬರ್ತಾ ಇದೆ. ಹಾಗಾಗಿ ನಿಮ್ಮಲ್ಲಾದ ಪರಿವರ್ತನೆ ಇದೆಯಲ್ಲ, ಅದು ನಿಮ್ಮನ್ನು ಬೆಳಕಿನತ್ತ ಒಯ್ತಾ ಇದೆ. ಅವರು ಅದೇ ರೀತಿ ಅದೇ ಜಾಗದಲ್ಲಿ ನಿಮ್ಮನ್ನು ನಿಂತು ಹಂಗಿಸ್ತಾ ಇದ್ದಾರೆ, ಮಾತಾಡ್ತಿದ್ದಾರೆ ನಿಮ್ಮ ಬಗ್ಗೆ ಅಂದರೆ ಅದು ಅವರ ಕರ್ಮ ವೃದ್ಧಿಯಾಗಿರುತ್ತೆ. ಅದು ಅದಕ್ಕೆ ತಕ್ಕ ಹಾಗೆ ಯೋಗ ಯೋಗ್ಯತೆಗಳನ್ನು ಅವ್ರಿಗೆ ತಂದುಕೊಡುತ್ತೆ. ಹಾಗಾಗಿ ನೀವು ಆ ಜಾಗದಿಂದ ಪಾರಾಗಬೇಕಾ, ಒಂದು ಒಳ್ಳೆಯದ್ರ ಕಡೆ ಸಾಗಬೇಕು ಅಂದರೆ ಅದೇ ಜಾಗದಲ್ಲಿ ಇರ್ತೀರ ಅನಿವಾರ್ಯತೆ, ಆದರೆ ನೀವು ಮಾತ್ರ ಒಳಗಿನಿಂದ ಒಳಗೆ ಉನ್ನತವಾದ ಸ್ಥಾನಮಾನವನ್ನು ಗಳಿಸಿಕೊಳ್ಳುವ ಎಲ್ಲ ರೀತಿಯ ತಯಾರಿಯನ್ನು ನಡೆಸ್ತಾ ಇರ್ತೀರ. ಅಂದರೆ ವಿಶೇಷವಾದ ಜೀವನ ನಿಮಗೆ ಎದುರಾಗತ್ತೆ, ಅದು ಕರ್ಮಗಳಿಗೆ ಅನುಸಾರವಾಗಿ ಅದರ ಮೇಲೆ ನಿಗಾ ಇಡಿ. ಹಾಗಾಗಿ ಯಾರೋ ಏನೋ ಅಂದ್ಕೊಳ್ತಾ ಇದ್ದಾರೆ, ಹೀಗೆ ನನ್ನ ಜೀವನ ಆಗಿಬಿಟ್ಟಿದೆ, ಅದು ಸಿಕ್ಕಿಲ್ಲ, ಇದು ಸಿಕ್ಕಿಲ್ಲ, ನಾನು ಏನೇನೋ ಅಂದ್ಕೊಂಡಿದ್ದೀನಿ ಜೀವನದಲ್ಲಿ, ಅದೆಲ್ಲ ನಡೆಯುತ್ತಾ, ಇವೆಲ್ಲ ಗೊಂದಲ ಬೇಡ. ಇವತ್ತಿನ ಕರ್ಮದ ಮೇಲೆ ನೀವು ನಂಬಿಕೆ ಇಡ್ರಿ. ಗುರುವಿನ ಪಾದಗಳಲ್ಲಿ ನೀವು ದೃಢವಾದ ನಂಬಿಕೆ ಇಟ್ಟು ಸಾಕ್ತಾ ಇದ್ದೀರಾ ಅಂದರೆ ಅವರು ನಿಮ್ಮನ್ನು ಆಯ್ಕೆ ಮಾಡ್ಕೊಂಡ್ಮೇಲೆ ಅವರು ನಿಮ್ಮ ಜೀವನವನ್ನು ಪ್ರವೇಶ ಮಾಡಿರ್ತಾರೆ. ಅದರ ಪರಿಣಾಮವಾಗಿ ನೀವು ಅವರ ಶಿಷ್ಯರಾಗಿ ಹೊರಹೊಮ್ಮಿದ್ದೀರಾ. ಖಂಡಿತವಾಗಿ ಇದು ಯಾವುದೋ ಒಂದು ಜನ್ಮದ ಪುಣ್ಯದ ಫಲ, ಸುಕೃತ ಫಲ, ಯಾವುದೋ ಒಂದು ಪ್ರಾರ್ಥನೆಯ ಫಲ ಆಗಿರ್ಬೋದು, ಇಲ್ಲ ನಿಮ್ಮ ಕರ್ಮಗಳಿಂದ ಸೇವೆಗಳಿಂದ ಸಿಕ್ಕ ಆಶೀರ್ವಾದದ ಫಲವಾಗಿರ್ಬೋದು. ಯಾವುದೋ ಒಂದು ಒಳ್ಳೆಯ ಕರ್ಮವನ್ನು ನೀವು ಮಾಡಿಟ್ಟಿದ್ದೀರಾ, ಆ ಕರ್ಮದ ಫಲ ಈ ರೂಪದಲ್ಲಿ ನಿಮಗೆ ಸಿಕ್ಕಿದೆ. ಹಾಗಾಗಿ ಗುರುವು ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದರೆ, ನಿಮ್ಮನ್ನು ಅವರು ಆಯ್ಕೆ ಮಾಡಿಕೊಂಡಿದ್ದಾರೆ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಎಂಥದ್ದೇ ಸಮಸ್ಯೆ ಇರಲಿ, ಅದನ್ನು ಗುರುವಿನ ಪಾದಗಳಲ್ಲಿ ಶರಣಾಗಿಸಿ. ಹಣ ಖರ್ಚು ಮಾಡಿ ಯಾವ್ಯಾವೋ ರೀತಿ ಪರಿಹಾರವನ್ನು ಕಂಡುಕೊಳ್ಳುವ ಪ್ರಯತ್ನವನ್ನು ಬಿಟ್ಟುಬಿಡಿ. ನಿಮ್ಮ ಕರ್ಮಗಳ ಶುದ್ಧಿ ಕಡೆ ಗಮನ ಕೊಡಿ. ಆಗ ನಿಮ್ಮ ಜೀವನ ಭವಿಷ್ಯ ತಾನಾಗೇ ರೂಪುಗೊಳ್ಳುತ್ತೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ವಿಚಾರ ಮಾಡಿ ನೋಡಿ. ನೀವು ನಿಮ್ಮ ಸುತ್ತ ಮುತ್ತ ಕೆಲವು ಮಾಧ್ಯಮಗಳಲ್ಲಿ ಗಮನಿಸ್ತಾ ಇದ್ದೀರಾ ಕರ್ಮ ಯಾವ ರೀತಿ ಮರಳಿ ಮರಳಿ ಸಿಗ್ತಾ ಇದೆ ಅಂತೇಳಿ. ಅದರ ಆಧಾರದ ಮೇಲೆ ಈಗಲಾದರೂ ತಿದ್ಕೊಳ್ಳಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಇವತ್ತಿನ ಸಂದೇಶದ ಮೂಲಕ ಮೆಸೇಜ್ ಕೊಡ್ತಾ ಇದ್ದಾರೆ. ಕರ್ಮವೇ ಜೀವನ ಭವಿಷ್ಯ ರೂಪಿಸಿಕೊಡುತ್ತೆ. ಅದಕ್ಕೆ ನಾನು ದಾರಿ ತೋರಿಸ್ತೀನಿ, ಅದಕ್ಕೆ ನಾನು ಪ್ರೇರಣೆ ನೀಡ್ತೀನಿ, ಸಹಾಯ ಮಾಡ್ತೀನಿ, ಮಾರ್ಗದರ್ಶನ ಮಾಡ್ತೀನಿ, ನಿಮ್ಮ ಜೊತೆಗಿರ್ತೀನಿ, ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರ್ದು, ಸರಿ ತಪ್ಪುಗಳ ವಿವರಣೆಯನ್ನು ನೀಡ್ತೀನಿ ಅನ್ನೋ ರೀತಿಲಿ ಬಾಬಾ ನಿಮಗೆ ಇಲ್ಲಿ ಇಲ್ಲಿ ನಿಮಗೆ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಹಾಗೆ ಬ್ಲೆಸ್ಸಿಂಗನ್ನು ನೀಡ್ತಾ ಇದ್ದಾರೆ. ಹಾಗೆ ಕೆಲವು ಪರಿವರ್ತನೆಗಳನ್ನ ತಂದುಕೊಳ್ಳುವ ವಿಚಾರಗಳನ್ನು ನಿಮ್ಮ ಜೀವನದಲ್ಲಿ ಉಪದೇಶಗಳ ಮೂಲಕ ಈ ರೀತಿ ಸಾಯಿ ಟ್ಯಾರೋ ರೀಡಿಂಗ್ ಮೂಲಕ ತುಂಬಿಸಿದ್ದಾರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಬಾಬಾರವರ ಈ ರೀಡಿಂಗಲ್ಲಿ ಸರಿಯಪ್ಪ ಈ ವಿಚಾರ ಒಪ್ಕೊಳ್ಳೋ ಅಂಥದ್ದೇ ಅಂತ ಹೇಳಿ ನಿಮ್ಮ ಮನಸ್ಸು ಆತ್ಮಸಾಕ್ಷಿ ನಿಮಗೆ ಹೇಳ್ತು ಅಂದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ ಪಾಪ ಪಾಪ ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.